ಶಿಬಿರದಿಂದ ಸೇರಿ ಈ ಶಿಬಿರ ಅಂತಹ ಒಂದು ವಾತಾವರಣಕ್ಕೆ.
ಪರರಿಂದ ನಮ್ಮ ಅಭಿವೃದ್ಧಿ ಮಾಡಲು ಸಾಧ್ಯವಿಲ್ಲ. ಅಭಿವೃದ್ಧಿ ಇರುವುದು ನಮ್ಮ ಕೈಯಲ್ಲಿ. ನನಗೆ ಮನಸ್ಸಿದ್ದರೆ ನಾನು ಅಭಿವೃದ್ಧಿ ಹೊಂದಲು ಸಾಧ್ಯ. ಈಗ ತಾನೇ ನಮ್ಮ ಶ್ರೀ ಕೃಷ್ಣ ಹಾಗೂ ರಾಮದಾಸ್ ಇವರು ಆ ದುಶ್ಚಟಗಳಿಂದ ಬಿಡುಗಡೆ ಹೊಂದಿದ ತಮ್ಮ ಜೀವನ ಕಥೆಯನ್ನು ನಮ್ಮ ಮುಂದಿಟ್ಟರು. ಮೊದಲು ಅವರ ಸ್ಥಿತಿಗತಿ ಏನಾಗಿತ್ತು, ಇಂದು ಅವರು ಏನಾಗಿದ್ದಾರೆ, ಯಾವ ರೀತಿಯಲ್ಲಿ ಅವರು ಪ್ರಗತಿಯನ್ನು ಕಾಣಲು ಸಾಧ್ಯ ಎಂಬುದನ್ನು ತಮ್ಮ ಮಾತುಗಳಲ್ಲಿ ಅವರು ನಮಗೆ ಸ್ಪಷ್ಟಪಡಿಸಿದ್ದಾರೆ. ಎಂದರೆ ಅವರ ಅಭಿವೃದ್ಧಿಗೆ ಪ್ರೇರಣೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಆಗಿರ್ಬೋದು, ಆದರೆ ಅವರ ಅಭಿವೃದ್ಧಿ ಸಾಧ್ಯವಾದದ್ದು ಅವರಿಂದಲೇ. ಅಭಿವೃದ್ಧಿ ಎಂದಾಗ ಮುಖ್ಯವಾಗಿ ಮೂರು ಸೂತ್ರಗಳನ್ನು ನಾವು ಮನಸ್ಸಿನಲ್ಲಿಡಬೇಕು. ಮೊದಲನೇದಾಗಿ ಸಂಘಟನೆ, ಎರಡನೇದಾಗಿ ಶಿಕ್ಷಣ, ಮೂರನೇದಾಗಿ ಸ್ವಾವಲಂಬನೆ. ಈಗ ತಾನೇ ನಮ್ಮ ಗ್ರಾಮೀಣ ಧರ್ಮಸ್ಥಳ ಗ್ರಾಮೀಣ ಯೋಜನೆಯ ಆ ಅಭಿವೃದ್ಧಿಯ ವರದಿಯನ್ನು ನಾವು ಕೇಳಿದೆವು. ಅನೇಕ ಅಂಶಗಳು ಅದರಲ್ಲಿ ಒಳಗೊಂಡಿವೆ. ಅದನ್ನು ವಿಂಗಡಿಸಿದಾಗ ಈ ಮೂರು ಸೂತ್ರಗಳು ನಮಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ಮೊದಲನೇದಾಗಿ ಹಳ್ಳಿ ಅಥವಾ ಒಂದು ಊರಿನ ಜನರನ್ನು ಅವರು ಒಗ್ಗೂಡಿಸಿದ್ದಾರೆ, ಸಂಘಟಿಸಿದ್ದಾರೆ. ಆ ಪರಿಸರದ ಒಂದೇ ವೃತ್ತಿಯ ಇರಬಹುದು ಅಥವಾ ಹಳ್ಳಿಯ ಜನರಲ್ಲಿರಬಹುದು, ಅವರನ್ನು ಅವರು ಸಂಘಟಿಸಿ ಅವರನ್ನು ಒಂದು ರೀತಿಯಲ್ಲಿ ಹತ್ತಿರಕ್ಕೆ ತಂದಿದ್ದಾರೆ. ಯಾವುದೇ ಬರ ಅಲ್ಲ, ಅಕ್ಷರ ಜ್ಞಾನ ಅಲ್ಲ, ಬದಲಾಗಿ ಅವರ ವ್ಯಾಖ್ಯಾನ ಈ ರೀತಿ ಇತ್ತು. ಜೀವ ಒಂದು ಅರ್ಥವತ್ತಾಗಿ ಜೀವಿಸುವಂತಾಗುವಂತ ಶಿಕ್ಷಣ ದೊರೆತಾಗ ಮಾತ್ರ ಅಭಿವೃದ್ಧಿ ಸಾಧ್ಯ. ಅದನ್ನೇ ಗಾಂಧೀಜಿಯವರು ಅನೌಪಚಾರಿಕ ಶಿಕ್ಷಣ ಎಂದು ಕರೆದರು.
मन पर दुखे उपकार करे तोए, पर दुखे उपकार करे तोए, मन अभिमान
ಎಲ್ಲ ಸಹೋದರ ಸಹೋದರಿಯರಿಗೂ ವಂದಿಸುತ್ತಾ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ನಾನಾಗ ಇದೇ ವೃತ್ತಿಯಲ್ಲಿದ್ದೆ. ಅಂದ್ರೆ ಯಾಕಂದ್ರೆ ನಾನು ಈ ಮದುವೆಗಾಗಿ ಸಾಲ ಮಾಡಿದ್ದೆ. ಇಪ್ಪತ್ತು ಸಾವಿರ ರೂಪಾಯಿ ಆಂತರಿಕ ಸಾಲವಾಗಿ ಯೋಜನೆಯಲ್ಲಿ ಪಡೆದೆ. ಅಂತಹ ಪರಿಸ್ಥಿತಿಯಲ್ಲಿದೆ. ಆದರೆ ಈಗ ಇನ್ನೂ ವಿಚಾರ ಅಂದ್ರೆ ನಾವು.